ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕ್ಷುದ್ರ ಬಾಧಾ ನಿವೃತ್ತಿ ಫಲವನ್ನು ನೀಡುವ ತೊಂಬತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶಂಕರಾಚಾರ್ಯರು ಭಗವತಿಯ ಚರಣ ಕಮಲಗಳ ಆಶ್ರಯವನ್ನು ಕೋರುತ್ತಿದ್ದಾರೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ದದಾನೆ ದೀನೇಭ್ಯಃ ಶ್ರಿಯಮನಿಶಮಾಶಾನುಸದೃಶೀಂ ಅಮಂದಂ ಸೌಂದರ್ಯ ಪ್ರಕರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದಾರ ಸ್ತಬಕಸುಭಗೆ ಯಾತು ಚರಣೆ ನಿಮಜ್ಜನ್ಮ ಜೀವಃ ಕರಣಚರಣ ಷಟ್ಚರಣತಾಂ.
ಬಡವರಿಗೆ ಅವರ ಆಸೆಗಳಿಗೆ ತಕ್ಕಂತೆ ಸಂಪತ್ತನ್ನಿತ್ತು ಅನುಗ್ರಹಿಸುವ ಸೌಂದರ್ಯ ರಾಶಿಯಂತೆ ಹೂ ಜೇನನ್ನು ಸಿಂಪರಿಸುವ ಕಲ್ಪ ವೃಕ್ಷದ ಹೂಗೊಂಚಲಂತಿರುವ ಶೋಭಾಯಮಾನವಾದ ನಿನ್ನ ಕೋಮಲ ಚರಣಗಳಲ್ಲಿ ದುಂಬಿಯಂತಿರುವ ನಾನು ಮುಳುಗಿ ಧನ್ಯ ಭಾವವನ್ನು ಪಡೆಯುವಂತಾಗಲಿ. ಇಲ್ಲಿ ಷಟ್ ಕಿರಣ ಎಂದರೆ ದುಂಬಿ ಎಂದು ಅರ್ಥವಾದರೂ ಪಂಚೇಂದ್ರಿಯಗಳು ಹಾಗೂ ಮನಸ್ಸು ಹೀಗೆ ಆರು ಚಾಲಕ ಶಕ್ತಿಗಳಿರುವ ಜೀವ ಎಂಬ ಧ್ವನ್ಯರ್ಥವೂ ಕೂಡ ಅಡಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲಾಪೇಕ್ಷೆಯನ್ನು ಪಡೆಯಲು ಬಯಸುವವರು ಈ ಶ್ಲೋಕದ ಅರ್ಥವನ್ನು ಅರಿತಿದ್ದರೆ ಆಗ ಅರ್ಥಾನುಸಂಧಾನದೊಂದಿಗೆ ಶ್ಲೋಕವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬಹುದು, ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ಈ ಕಾರಣದಿಂದ ವಿಶೇಷವಾಗಿ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳಿ ಆ ಮೂಲಕ ಚೆನ್ನಾಗಿ ಶ್ಲೋಕದ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಅರ್ಥಾನುಸಂಧಾನ ಮಾಡುತ್ತಾ ಅದರ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪಿಸಿದರೆ ಖಂಡಿತವಾಗಿಯೂ ಜಪ ಹೆಚ್ಚು ಪರಿಣಾಮಕಾರಿಯಾಗಿ ಫಲವನ್ನು ನೀಡುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಆಯತಾಕಾರದಲ್ಲಿದೆ. ಅಗಲ ಹೆಚ್ಚಾಗಿದ್ದು ಎತ್ತರ ಕಡಿಮೆ ಇದೆ. ಕೇಂದ್ರದಲ್ಲಿ ಮೂರು ರೀತಿಯ ಬೀಜಾಕ್ಷರಗಳನ್ನು ಕೊಡಲಾಗಿದೆ. ಮೇಲುಗಡೆ ಸಾಲಿನಲ್ಲಿ ಕ್ಷಾಮ್ ಎಂಬ ಬೀಜಾಕ್ಷರವನ್ನು ಎರಡು ಬಾರಿ ಬರೆಯಲಾಗಿದೆ. ಮಧ್ಯದಲ್ಲಿ ಕ್ಷೀಯ ಎಂಬ ಬೀಜಾಕ್ಷರವನ್ನು ಎರಡು ಬಾರಿ ಬರೆಯಲಾಗಿದೆ. ಕೆಳಗಡೆ ಹ್ರೀಂ ಎಂಬ ಬೀಜಾಕ್ಷರವನ್ನು ಒಂದು ಬಾರಿ ಬರೆಯಲಾಗಿದೆ.
ಈ ಯಂತ್ರವನ್ನು ಯಾವ ರೀತಿಯಲ್ಲಿ ಯಾವುದರಲ್ಲಿ ಬರೆಸಬೇಕು ಮಾಡಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ವಿವರಣೆ ಪುಸ್ತಕಗಳಲ್ಲಿ ದೊರೆತಿಲ್ಲ. ಬಹುಶಃ ಚಿನ್ನದ ತಗಡಿನಲ್ಲಾಗಲಿ ಅಥವಾ ಯಾವುದೇ ರೀತಿಯಾದಂತಹ ಯೋಗ್ಯ ಮಾಧ್ಯಮದ ಮೇಲೆ ಈ ಯಂತ್ರವನ್ನು ರಚನೆ ಮಾಡಿ ಆ ಯಂತ್ರವನ್ನು ಗಮನಿಸುತ್ತಾ ಅದರಲ್ಲಿನ ಬೀಜಾಕ್ಷರಗಳನ್ನು ನೋಡುತ್ತಾ ಶ್ಲೋಕವನ್ನು ಒಂದು ಸಾವಿರ ಆವರ್ತಿ ಜಪಿಸಬೇಕು. ಈ ಪೂಜೆಯ ಅವಧಿಯು ಮೂವತ್ತು ತಿಂಗಳುಗಳ ಕಾಲವಾಗಿದೆ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆ ಯಾವ ಮಾಧ್ಯಮದ ಮೇಲೆ ಇರಬೇಕು ಎಂಬುದನ್ನು ನಿರ್ದಿಷ್ಟವಾಗಿ ಹೇಳಿಲ್ಲ. ಆದ್ದರಿಂದ ನಿಮ್ಮ ಗುರುಗಳನ್ನಾದರೂ ಕೇಳಬಹುದು ಅಥವಾ ಸಂದರ್ಭಾನುಸಾರ ನಿಮ್ಮ ಅಂತಃಸತ್ವಕ್ಕೆ, ನಿಮ್ಮ ಅಂತಃಕರಣಕ್ಕೆ ಯಾವುದು ಹೊಳೆಯುತ್ತದೋ ಹಾಗೆ ಈ ಯಂತ್ರವನ್ನು ರಚಿಸಿಕೊಳ್ಳಬಹುದು. ಅವಧಿ ಮೂವತ್ತು ತಿಂಗಳುಗಳು, ಜಪ ಸಂಖ್ಯೆ ಒಂದು ಸಾವಿರ. ಜಪ ಮಾಡುವ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ, ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದ ಪ್ರತ್ಯೇಕವಾದ ವಿಡಿಯೋವೊಂದನ್ನು ಪೂಜಾವಿಧಿ ಎಂಬ ಹೆಸರಿನಲ್ಲಿ ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ಜಪ ಸಂಖ್ಯೆ ಒಂದು ಸಾವಿರ ಬಾರಿ, ಒಟ್ಟು ಮೂವತ್ತು ತಿಂಗಳುಗಳ ಅವಧಿಯಲ್ಲಿ ಈ ಪೂಜೆಯನ್ನು ಮಾಡಬೇಕಾಗುತ್ತದೆ. ನೈವೇದ್ಯವಾಗಿ ಪಾಯಸ ಮತ್ತು ಜೇನುತುಪ್ಪ ಇವುಗಳನ್ನು ಬಳಸಿ ಫಲಾಪೇಕ್ಷಿತರು, ಅಂದರೆ ಆ ಮನೆಯಲ್ಲಿ ಇದಕ್ಕೆ ಫಲವನ್ನು ಹೇಳಿರುವುದು ಮಾಟ ಹಾಗೂ ಕೃತ್ರಿಮ ಪ್ರಯೋಗಗಳಿಂದ ಬಿಡುಗಡೆ ಎಂದು. ಈ ಮಾಟ ಕೃತ್ರಿಮ ಪ್ರಯೋಗಗಳು ಉಂಟಾದಾಗ ಮನೆಯವರೆಲ್ಲರೂ ಅದರ ಬಾಧೆಯಿಂದ ಕಷ್ಟಪಡುತ್ತಿರುವ ಸಾಧ್ಯತೆ ಇರುತ್ತದೆ, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆ ಬಾಧೆಯಿಂದ ಕಷ್ಟಪಡುತ್ತಿರುವ ಸಾಧ್ಯತೆ ಇರುತ್ತದೆ. ಆ ಸಮಯದಲ್ಲಿ ಮನೆಯವರೆಲ್ಲರೂ ಒಟ್ಟು ಕೂಡಿಯೂ ಜಪ ಮಾಡಬಹುದು ಹಾಗೂ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ಅವರೆಲ್ಲರೂ ಸೇವಿಸಿದರೆ ಖಂಡಿತವಾಗಿಯೂ ಅಂತಹ ಯಾವುದೇ ಕ್ಷುದ್ರ ಪ್ರಯೋಗಗಳಿಂದ ನಿಮಗೆ ಆಗುತ್ತಿರುವ ತೊಂದರೆಯಿಂದ ಶೀಘ್ರವಾಗಿ ಬಿಡುಗಡೆ ದೊರೆಯುತ್ತದೆ. ತಾಯಿ ನಿಮ್ಮನ್ನು ಕಾಪಾಡುತ್ತಾಳೆ. ಆಕೆಯ ಚರಣಕಮಲಗಳ ಆಶ್ರಯ ಪಡೆದರೆ ಆಕೆ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಂದ ನಿಮ್ಮನ್ನು ಬಿಡುಗಡೆ ಮಾಡುತ್ತಾಳೆ ಎಂಬ ವಿಷಯದಲ್ಲಿ ನಂಬಿಕೆ ಇರಲಿ. ಈ ಕಾರಣ ಫಲಾಪೇಕ್ಷೆ ಇರುವವರಿಗೆಂದೇ ಸಲಹೆ ಸೂಚನೆ ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಒಮ್ಮೆ ಕೇಳಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಳ್ಳಿ. ಶ್ರದ್ಧೆ ನಂಬಿಕೆಗಳಿಂದ ಜಪವನ್ನು ಮಾಡಿದರೆ ಆ ತಾಯಿ ಖಂಡಿತವಾಗಿಯೂ ಕಾಪಾಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.